Hi friends, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಏನು ಇವತ್ತು ನಿಮಗೆ ಬೇಕ್ರಿ ಸ್ಟೈಲ್ ಸ್ವೀಟ್ ಲಡ್ಡು ಉಂಡೆ ಯಾವ ಥರ ಮಾಡಬೇಕು ಮನೆಗೆ ಅಂಥೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೇನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಯಾವಾಗ ವಿಡಿಯೋ ಹಾಕ್ತೀನಿ ಅವಾಗೆಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರ್ತದೆ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು. ಬರ್ರಿ, ಈಗ ಅದಕ್ಕೆ ಏನೇನು ಬೇಕು, ಲಡ್ಡು ಮಾಡ್ಲಕ್ಕ ಯಾವ ಥರ ಮಾಡಬೇಕು, ಏನೇನು ಪ್ರೋಸೆಸ್ ಅದ ಅಂಥೇಳಿ ತೋರಿಸ್ತೀನಿ ನಿಮ್ಗೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಮಿ. ಕೆಲವೊಬ್ರಿಗೆ ಏನು ಅನ್ನಿಸ್ತಾ ಅಂದ್ರೆ, ನಾ ಫಸ್ಟ್ ಒನ್ ಟೈಮ್ನು ಮಾಡಿಲ್ಲ, ಹೆಂಗೆ ಬರ್ತದೋ ಏನೋ, ಎಷ್ಟೋ ಸತಿ ಪರ್ಫೆಕ್ಟಾಗಿ ಮಾಡೋರ್ದು ಕೂಡ ಖರಾಬ್ ಆಗ್ತದೆ, ನಂದು ಖರಾಬ್ ಆಗಲ್ಲೇನೋ ಅಂತ ಅನ್ಸ್ಬೋದು ರೀ. ಬಟ್ ನಾ ಯಾವ ಥರ ಹೇಳ್ತೀನಿ ಅದೇ ಥರ ಮಾಡಿರಿ. ಒನ್ ಟೈಮ್ನು ಮಾಡಿಲ್ಲ ಅಂದೋರು ಕೂಡ ಮಾಡ್ಬೋದು ಇದು ಲಡ್ಡು, ಅಷ್ಟು ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ನಾವು ಪಾಕ ಪರ್ಫೆಕ್ಟಾಗಿ ಮಾಡ್ಕೊಂಡೇವು ಅಂದ್ರೆ ಲಡ್ಡು ಪರ್ಫೆಕ್ಟಾಗಿ ಬರ್ತಾವೆ ರೀ, ಟೇಸ್ಟ್ ಕೂಡ ಪರ್ಫೆಕ್ಟಾಗಿ ಬರ್ತದೆ. ಮೇಯ್ನ್ ಅಂದ್ರೆ ಪಾಕ ಯಾವ ಥರ ಮಾಡಬೇಕು ಅಂಥೇಳಿ ಗೊತ್ತಿರ್ಬೇಕು ಎಲ್ರಿಗೂ. ಬರ್ರಿ, ಈಗ ನಾನು ತೋರಿಸ್ತೀನಿ ಈ ವಿಡಿಯೋದಾಗೆಲ್ಲ ಯಾವ ಯಾವ ಏನೇನು ಎಷ್ಟೆಷ್ಟು ತೊಗೋಬೇಕು ಅಂಥೇಳಿ. ಫ್ರೆಂಡ್ಸ್ ನೋಡಿರಿ, ನಾನು ಈ ಥರ ಸಣ್ಣ ಒಂದು ದೊಡ್ಡ ಬೌಲಿಂದ ಒಂದು ಕಪ್ಪು ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ಸ್ವೀಟ್ ಲಡ್ಡು ಯಾವ ಥರ ಮಾಡಬೇಕು ಬೇಕ್ರಿ ಸ್ಟೈಲ್ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಈಗ ನಾನು ಹಿಟ್ಟು ಕಲಸ್ಕೊಲಕ್ಕೆ ಒಂದು ದೊಡ್ಡ ಒಂದು ಇದಕ್ಕಿಂತ ದೊಡ್ಡ ಸೈಜ್ ಬೊಗಣಿ ತೊಗೊಂಡೀನಿ. ಈಗ ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತೀನಿ ಫ್ರೆಂಡ್ಸ್ ನಾನು, ಒಂದು ಚುಟ್ಕೆ ಅಷ್ಟೇ ನೋಡಿ. ನೋಡಿ, ಆನ್ ಮಾಡಿದೆ ಫ್ರೆಂಡ್ಸ್. ನೋಡಿರಿ, ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ತಿಂಬ ಸೋಡಾ ಹಾಕೋತಿದ್ದೀನಿ ರೀ. ಅಂದ್ರೆ ಅಡುಗೆ ಸೋಡಾ ಏನು ಅಂತಾರಲ್ರಿ, ಅದನ್ನು ಹಾಕೋತಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡು ಬರ್ತೀನಿ ರೀ ನಾನು. ಇದ್ರೊಳಗೆ ಈಗ ಥೋಡೆ ಥೋಡೆನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕ್ರಿ ಚಂದ. ಒಂದು ಉಂಡೆ ಉಂಡೆ ಗಂಟು ಗಂಟು ಅದು ಏನೂ ಇರಬಾರ್ದು. ನಾವು ತಿಂಬ ಸೋಡಾ ಯಾಕೆ ಹಾಕೀನಿ ಇದ್ರೊಳಗೆ ಅಂದ್ರೆ, ತಿಂಬ ಸೋಡಾ ಹಾಕೋದ್ರಿಂದ ಲಡ್ಡು ಸಾಫ್ಟಾಗಿ ಬರ್ತದೆ ರೀ, ಕುರುಮ್ ಕುರುಮ್ ಅಂತ ಬರೋದಿಲ್ಲ ಖಾರ ಬೂಂದಿಗತ್ಲಿ. ಹಾಗಾಗಿ ಹಾಗೆ ರಸನೂ ಚಂದ ಹೀರ್ಕೋತದ ಅಂಥೇಳಿ ತಿಂಬ ಸೋಡಾ ಯೂಸ್ ಮಾಡ್ತಾರೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾ ಚಂದ ಕಲ್ಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಈಗ ಒಂದೂ ಗಂಟು ಗಂಟು ಅದು ಏನೂ ಇರಬಾರ್ದು. ನಾನು ಕೈಲಿಂದೇ ಕಲಸ್ಕೊಲತ್ತೀನಿ ರೀ, ಚಂದ ಕಲ್ಸ್ಕೊಳಕ್ಕೆ ಕಂಫರ್ಟೇಬಲ್ ಆಯ್ತದ ಅಂಥೇಳಿ. ಫ್ರೆಂಡ್ಸ್ ನೋಡಿರಿ, ಸ್ವೀಟ್ ಬೂಂದಿಗೆ ಈ ಥರ ಇದ್ರೆ ಸಾಕ್ರಿ, ಉಂಡೆ ಉಂಡೆ ಅದು ಏನೂ ಇರಬಾರ್ದು, ಈ ಥರ ಇರ್ಬೇಕು ರೀ ಬ್ಯಾಟರು. ಗೋಟ್ನಿದು ನೋಡಿಲ್ರಿ ನೋಡಿ, ಹಂಗೆ ಕೊಡ್ತೀವಿ ಫ್ರೆಂಡ್ಸ್. ನೋಡ್ರಿ, ಇದು ಏತನ ಖಾರ ಬೂಂದಿ ಮಾಡ್ಲಕ್ಕ ಬೂಂದಿ ಕರ್ದಿ ಎಣ್ಣೆ ಅದ ರೀ. ಈಗ ಅದ್ರೊಳಗೆ ನಾ ಸ್ವೀಟ್ ಬೂಂದಿ ಮಾಡ್ಲಕ್ಕೂ ಕರ್ಕೊಲತ್ತೀನಿ. ಈಗ ನೋಡ್ರಿ, ಸಣ್ಣ ಜಾರ್ಲಿಂದ ಕರ್ದಿ ನೋಡಮ್ಮಿ ಅಂತೇಳಿ ಇದ್ರಲಿಂದ ಕರ್ದು ನೋಡ್ಲತ್ತೀನಿ ರೀ ನಾನು.
ಹಾಂ, ಸೂಪರ್.
ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪನೇ ಕರ್ದು ಹಾಕೊಳತ್ರ ಮಸ್ತ್ ಹೊಂಟವ್ರಿ. ಬಟ್ ಸ್ವಲ್ಪ ದೊಡ್ಡದಿತ್ತು ಅಂದ್ರೆ ಇನ್ನೂ ಚಂದ ಬರ್ತೀವ್ರಿ. ನಾ ಖಾರ ಬೂಂದಿ ಮಾಡಿದ್ ನಾ ನಿಮಗೆ ತೋರಿಸ್ತೀನಿ ರೀ, ಎಷ್ಟು ದೊಡ್ಡದದ ಅದು. ಈ ಕಡಾಯಿ ಎಷ್ಟು ಅದ ಅಷ್ಟು ದೊಡ್ಡದದ ರೀ ಅದು. ಅಷ್ಟು ಕ್ಲಿಯರಾಗಿ ವಿಡಿಯೋದಾಗ ಬಂದದ ಇಲ್ಲೋ ಅಷ್ಟು ನಾನು ನೋಡಿಲ್ಲ. ಈಗ ನೋಡ್ರಿ, ಎಣ್ಣೆ ಚಂದ ಕಡಕ್ ಕಾಯ್ದ್ಮೇಲೆ ಹಾಕೋಬೇಕು ಫ್ರೆಂಡ್ಸ್ ಬೂಂದಿನ. ಇವು ಜಾಸ್ತಿ ಡಾರ್ಕ್ ಆಗಿ ಕರಿಬಾರ್ದು ಫ್ರೆಂಡ್ಸ್. ಖಾರ ಬೂಂದಿ ಸ್ವಲ್ಪ ಡಾರ್ಕ್ ಆಗಿ ಕರಿತೇವೆ ನಾವು. ಇವು ಜಾಸ್ತಿ ಡಾರ್ಕ್ ಆಗಿ ಕರಿಬಾರ್ದು ರೀ. ಜಸ್ಟ್ ಇದ್ರೊಳಗೆ ಹಸುಕ್ ಹಸುಕ್ ಇದ್ದಿದ್ದೆಲ್ಲ ಹೋದ್ರೆ ಸಾಕು. ಫ್ರೆಂಡ್ಸ್ ನೋಡ್ರಿ, ಎಲ್ಲ ಚಂದ ಕರ್ಕೊಂಡಿದ್ದೈತ್ರಿ ಸ್ವೀಟ್ ಬೂಂದಿ ಮಾಡ್ಲಕ್ಕ. ಈ ಥರ ಇದ್ರ ಸಾಕ್ರಿ, ಜಾಸ್ತಿ ಡಾರ್ಕ್ ಇರಬಾರ್ದು. ಈಗ ಇನ್ನೊಂದು ಸತಿ ತೋರ್ಸ್ಲತ್ತೀನಿ ಫ್ರೆಂಡ್ಸ್ ನಿಮ್ಗೆ. ಈ ಥರ ಜಾರಿದಾಗ ಇಟ್ಕೊಂಡು ಈ ಥರ ಹಳ್ಳಕ್ಕೆ ಪ್ರೆಸ್ ಮಾಡ್ಬೇಕ್ರಿ. ನಾವು ಜಾಸ್ತಿ ಮಾಡ್ದೇವು ಅಂದ್ರೆ ರೌಂಡಾಗಿ ಬರಲ್ಲ ಬೂಂದಿ. ನನ್ನ ಜಾರಿ ಸಣ್ಣದಿದ್ದ ಸಲ ನಂಗೆ ಕರೆಕ್ಟ್ ಈ ಥರ ತಿರ್ಗಿಸ್ಲಕ್ಕ ಹೊಂಟಿಲ್ರಿ. ಅಂದ್ರೂ ಜಾಸ್ತಿ ಜೋರು ಹಾಕಿ ಏನು ಮಾಡಬಾರ್ದು, ಈ ಥರ ಹಳ್ಳಳ್ಳುಗೆ ಮಾಡಬೇಕು. ಇದ್ದಿಲ್ಲ ನಿಮ್ಮಲ್ಲಿ ದೊಡ್ಡದ ಅಂದ್ರೆ ಈ ಥರ ಬಡಿಬೇಕ್ರಿ, ತಾನಾಗೆ ಚುಕ್ಕಿ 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 ಕಡ್ದು ಹೋಗ್ತಾವ. ನೀವು ನೋಡ್ತಿರ್ಬೋದು ಎಷ್ಟು ಚಂದ ಹೊಂಟಾವ ಅಂಥೇಳಿ. ಅಲ್ಲ ಜರ ಹಾಗೆ ಇರ್ತಾರೆ ಬಿಡು. ಫ್ರೆಂಡ್ಸ್ ನೋಡ್ರಿ, ಈಗ ಇದನ್ನ ಆಯಿತು. ಈಗ ಅಷ್ಟು ಹಿಟ್ಟಿಲ್ಲಿ ಇದೇ ಥರ ಮಾಡ್ಕೊಂಡು ಬರ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡ್ರಿ, ಈಗ ನಾ ಯಾವ ಬಟ್ಲಿಂದ ಹಿಟ್ಟು ತೊಗೊಂಡಿದ್ದೆ ಅದ್ರಲ್ಲಿಂದ ಒಂದು ಬಟ್ಲು ಹಿಟ್ಟು ತೊಗೊಂಡೀನಿ ರೀ. ಹಾಗೆ ಒಂದು ಬಟ್ಲು ಸಕ್ಕರೆ ಹಾಕೊಲತ್ತೀನಿ ಈಗ. ಈಗ ಇದ್ರೊಳಗೆ ಒಂದು ಬಟ್ಲು ಸಕ್ಕರೆ ನೋಡ್ರಿ, ಒಂದು ಬಟ್ಲಷ್ಟು ನೀರು ಹಾಕ್ಲತ್ತೀನಿ ನಾನು.
ನಿಮಗೆ ಸ್ವೀಟ್ ಜಾಸ್ತಿ ಬೇಡ, ನಮ್ಮ ಮೀಡಿಯಮ್ ಬೇಕು ಅಂದ್ರೆ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕೋರಿ. ನೋಡಿರಿ, ಈ ಥರ ನೀರೆಲ್ಲ ಹಾಕೊಂಡ್ಮೇಲೆ ಈ ಥರ ಕಲಿಸ್ತಾ ಇರ್ಬೇಕು ರೀ. ಇಲ್ಲ ಅಂದ್ರೆ ತಳಗೆ ಗಟ್ಟಿ ಆಗಿಬಿಡ್ತದೆ ನಾವು ಕಲ್ಸಲ್ಲಿ ಹೋದೆವು ಅಂದ್ರೆ.
ಯಾವ ಕಪ್ ಹಿಟ್ಟು ಯಾವ ಕಪ್ನಾಗ ತೊಗೊಂಡೆ ಅದ ಕಪ್ನಾಗ ಒಂದು ಕಪ್ ಸಕ್ರೆ, ಒಂದು ಕಪ್ ನೀರು ಹಾಕೊಂಡೀನಿ ರೀ. ನೀವು ಅರ್ಧ ಕಪ್, ಅರ್ಧ ಒಂದು ಕಪ್ಗಿಂತ ಸ್ವಲ್ಪನೂ ಹಾಕೋಬೋದು ನೀರು, ಪಾಕ್ ಜಲ್ದಿ ಬರ್ತದೆ. ಬಟ್ ಫಸ್ಟ್ ಟೈಮ್ ಮಾಡೋರು ಇದ್ರಿ ಅಂದ್ರೆ ಈ ಥರ ಹಾಕೋರಿ, ಚಂದ ಗೊತ್ತಾಗ್ತದೆ ನಿಮ್ಗೆ. ಇದು ಚಂದ ಪೂರ್ತಿಯಾಗಿ ಒಂದೆಳೆ ಪಾಕ್ ಬರೋ ತನಕ ಇದೇ ಥರ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ರೀ.
ನೋಡ್ರಿ, ಚುಡೋ ಮಾಡ್ಲಕ್ಕ ಅಳ್ಳಿ ಇಕ್ಕಿದೆವು ಒಂದು ಬೊಗಣ್ಯಾಗ, ನಮ್ಮ ಆಯುಷು ಯಾವ ಥರ ಆಟ ಮಾಡ್ಲತ್ತಾನ ಅಂಥೇಳಿ. ನಮ್ಮ ಕೆಲಸ ಹತ್ತಿರ ಇವಂದು ಇವ್ನಿಗೆ ಕೆಲಸ ಸ್ಟಾರ್ಟ್ ಆಗ್ಯದ್ರಿ.
<laughs>
ಇದಿ.
ಲಕ್ಷ್ಮೀ.
ಫ್ರೆಂಡ್ಸ್ ನೋಡ್ರಿ, ನಾವು ಇಲ್ಲಿ ಹಂಗೆ ಚುಡ ಖಾರ ಬೂಂದಿ ತಿಲ್ಲ ಹೋಗ್ಲಾಕ ಬಂದಿದ್ದೆವು. ಚುಡ ಮಾಡ್ದಮಿ ಅಂತ ತೆಗ್ದಿಕ್ಕಿದೇವು ರೀ. ನಮ್ಮ ಆಯುಷು ನೋಡ್ರಿ, ಹೈಕೋತ ತಿನ್ಕೋತ ನಡ್ದನ. ಆಯುಷು, ಏನು ಮಾಡ್ತಿದಿ ನೀ? ಚುಡ ತಿಂತಿ, ಹಾಲು ತಿಂತಿ? ಅಲ್ಲಲ್ಲ. ಫ್ರೆಂಡ್ಸ್ ನೋಡ್ರಿ, ಅಮ್ಮ ತಿಂಬದಲ್ದೆ. ಫ್ರೆಂಡ್ಸ್ ನೋಡ್ರಿ, ಸಕ್ಕರೆ ಎಲ್ಲ ಕರಗ್ಯದ್ರಿ. ಪಾಕಿಗ್ನು ಇನ್ನೊಂದು ಸ್ವಲ್ಪ ಕುದ್ದೇವು ಅಂದ್ರೆ ಪೂರ್ತಿಯಾಗಿ ಒಂದು ಎಳೆ ಪಾಕ ಬರ್ತದ್ರಿ. ಈಗ ನಾನು ಇದ್ರೊಳಗೆ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ತಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ನಿಮ್ಗೆ ಇಷ್ಟ ಆಯ್ತದ ಮಾಡ್ರಿ, ಇಲ್ದ್ರಿಲ್ಲ. ನೋಡ್ರಿ, ನಾನು ಸ್ವಲ್ಪ ಮಾಡ್ಲತ್ತೀನಿ. ಆರೆಂಜ್ ಕಲರ್ ತೊಗೊಂಡಿನಿ. ನಿಮ್ಮ ಹತ್ರ ಯೆಲ್ಲೋ ಕಲರ್ ಇತ್ತಂದ್ರೂ ಅದು ಹಾಕ್ರಿ, ಇನ್ನೂ ಮಸ್ತ್ ಬರ್ತದ. ಟೇಸ್ಟ್ ಮಾಡಮ್ ಈಗ ಬರ್ರಿ, ಟೇಸ್ಟ್ ಮಾಡಮಿ ಪಾಕ ಆಗ್ಯದ ಇಲ್ಲ ಅಂಥೇಳಿ. ಆಗಿಲ್ಲ, ಇನ್ನೊಂದು ಸ್ವಲ್ಪ ಬಿಡ್ಬೇಕು. ಫ್ರೆಂಡ್ಸ್ ನೋಡ್ರಿ, ಈಗ ಪರ್ರಿ ಪಾಕ ಆಗ್ಯದ ಇಲ್ಲ ಅಂತ ಹೇಳಿ ನೋಡಮಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದೇಳಿ ಪಾಕ ಬರಬೇಕು, ನಿಮಗೆ ಕಾಣುತ್ತಿರ್ಬೋದು. ಈ ಥರ ಪಾಕ ಬರಬೇಕು ಫ್ರೆಂಡ್ಸ್. ನೀವು ನೋಡ್ರಿ ಎಷ್ಟು ಚಂದ ಪಾಕ ಬಂದದ ಅಂಥೇಳಿ. ಈ ಥರ ಪಾಕ ಬಂತು ಅಂದ್ರೆ ಲಡ್ಡು ಮಸ್ತ್ ಬರ್ತಾವ್ರಿ, ವಡೆ ಎಲ್ಲ ಲಡ್ಡು ಉಂಡಿನೂ ಚಂದ ಬರ್ತದ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡು ಈ ಕರ್ದಿರೋ ಇದು ಬೂಂದಿ ಏನದಲ್ರಿ ಒಟ್ಟು ಇದ್ರೊಳಗೆ ಹಾಕಿ ತೋರ್ತೀನಿ. ಈಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದೇ ಪಾಕಿನಾಗ. ಇದು ಸ್ವಲ್ಪ ಬೂಂದಿ ಪಾಕಿನಾಗ ಚಂದ ನೆನಿಬೇಕ್ರಿ.
ಫ್ರೆಂಡ್ಸ್, ನಿಮಗೆ ಪಾಕ ಏನಾದರೂ ಜಾಸ್ತಿ ಅನ್ನಿಸ್ಲತ್ತಂದ್ರೆ ಸೈಡಿಗೆ ತೆಗ್ದಿಟ್ಟು ಮಿಕ್ಸ್ ಮಾಡ್ಕೊರಿ. ಈಗ ನಾನು ಒಂದು ಕಲ್ಗಲ್ನಾಗ ಒಣ ಲಡ್ಡು ಬೂಂದಿ ಏನು ಕರ್ದಿನಲ್ರಿ, ಅದು ಕುಟ್ಕೊಳಕ್ಕೆ ಹಚ್ಚೀನಿ ನಮ್ಮ ಅಕ್ಕಗ. ಉಂಡೆ ಕಟ್ಲಕ್ಕೆ ಈಸಿ ಆಯ್ತದ ಅಂತ ಹೇಳಿಬಿಟ್ಟು. ನೋಡಿರಿ, ಈಗ ಅದರೊಳಗೆ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು.
ನೋಡ್ರಿ, ನಾನು ಸ್ವಲ್ಪ ಬೂಂದಿ, ಹಸಿ ಬೂಂದಿ ಇರ್ತದಲ್ರಿ, ಅದನ್ನು ಸ್ವಲ್ಪ ದಮ್ ದಮ್ ಕುಟ್ಕೊಂಡು ಈ ಥರ ಪಾಕಿನಾಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಉಂಡೆ ಕಟ್ಲಕ್ಕೆ ಚಂದ ಬರ್ತದ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡೋರಂತೂ ಈ ಥರ ಮಾಡಿರಿ, ಪೂರ್ತಿಯಾಗಿ ಪರ್ಫೆಕ್ಟ್ ಬರ್ತಾವ್ರಿ. ಈಗ ಇದ್ರೊಳಗೆ ನಾನು ಇಲಚಿ ಪೌಡರ್ ಹಾಕ್ತಿದ್ದೀನಿ ಫ್ರೆಂಡ್ಸ್, ಒಂದು ಚಮಚದಷ್ಟು ಕುಟ್ಕೊಂಡು ಇಟ್ಕೊಂಡಿನಿ. ಈಗ ನೋಡ್ರಿ, ಹಾಗೆ ಕಿಸ್ಮಿಸಿ ಹಾಕ್ತಿದ್ದೀನಿ ರೀ. ಇವಕ್ಕೆ ತುಪ್ಪದಾಗ ಅದು ಏನೂ ಫ್ರೈ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ನಾನು. ಹಾಗೆ ಕಾಜುನು ಈ ಥರ ಒಂದ್ರಾಗ 2-3 ಪೀಸ್ ಮಾಡ್ಕೊಂಡಿನಿ, ಇವನು ಹಾಕ್ತಿದ್ದೀನಿ ರೀ. ಈಗ ಚಂದ ಕಲ್ಸ್ಕೊಬೇಕ್ರಿ. ಇದು ಸ್ವಲ್ಪ ತಣ್ಣಗಾಗ್ಬೇಕ್ರಿ, ಅಂದ್ರೆ ಉಗುರು ಬೆಚ್ಚಗಿರ್ತದಲ್ವ, ಆ ಥರ ಆಯಿತು ಅಂದ್ರೆ ನಮಗೆ ಉಂಡೆ ಕಟ್ಲಕ್ಕೆ ಈಸಿ ಆಯ್ತದ್ರಿ. ಇಲ್ಲ ಅಂದ್ರೆ ಕೈ ಬಕ್ಕುಳು ಸುಡ್ತದ. ಈ ಥರ ಸ್ವಲ್ಪ ಉಗುರು ಬೆಚ್ಚಗಾಗತನ ಈ ಥರ ಕಲ್ಸ್ಕೊಂಡೆ ಅಂದ್ರೆ ಸ್ವಲ್ಪ ಲೈಟಾಗಿ ತಣ್ಣಗಾಯ್ತದ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ಸ್ವಲ್ಪ ರಸ ಎಲ್ಲ ಹಿಂಡ್ಕೊಂಡದ, ಸ್ವಲ್ಪ ಗಟ್ಟಿನೂ ಆಗೈತ್ರಿ.
ಈಗ ಇದು ಥರ ಗಟ್ಟಾಗ್ಯದ್ರಿ, ಸ್ವಲ್ಪ ಲೈಟಾಗಿ ಗರಮ್ನು ಅದನಿ. ಈಗ ಇದು ಉಂಡಿ ಕಟ್ಕೋತೀನಿ ಫ್ರೆಂಡ್ಸ್ ನಾನು. ಫ್ರೆಂಡ್ಸ್, ಈಗ ನೋಡ್ರಿ, ಕೈ ಸುಡ್ಲತ್ತದ ಅಂದ್ರೆ ಈ ಥರ ನೀರು ತಗೋರಿ. ಇದು ಕಲರ್ ಹಾಕಿ ಸಲಿಂದ ಕೈ ಇದೆಲ್ಲ ಕಲರ್ ಇದ್ರಾಗೆ ಬಿಟ್ಟದ್ರಿ. ಇದು ಸ್ವಲ್ಪ ಈ ಥರ ಕೈಗೆ ನೀರು ಒರೆಸ್ಕೋಬೇಕು. ಈಗ ನೋಡ್ರಿ, ಈ ಥರ ಲಡ್ಡುಂಡಿ ಕಟ್ಟಬೇಕು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತಾವ್ರಿ. ಈಗ ನಾನು ಅಷ್ಟೊಂದು ಲಡ್ಡುಂಡಿ ನಾನು ನಿಮಗೆ ಈಗ ಕಟ್ ತೋರಿಸ್ತೀನಿ ಇಲ್ಲಿ.
ವಿಡಿಯೋ ಕೆಲವೊಂದು ಸತಿ ಡಿಮ್ಮ, ಕೆಲವೊಂದು ಸತಿ ಫುಲ್ಲ, ಕೆಲವೊಂದು ಸತಿ ಕ್ಲಿಯರ್, ಕೆಲವೊಂದು ಸತಿ ಬ್ಲರ್ ಬ್ಲರ್ ಹೊಂಟದ್ರಿ. ಯಾಕಂದ್ರೆ ಲೈಟ್ ಹೋಗು ಬಾ ಹೋಗು ಬಾ ಮಾಡ್ಲತ್ತದ್ರಿ ನಮ್ಮ ಮನೆಗೆ. ಹಂಗಾಗಿ ವಿಡಿಯೋ ಒಂದೊಂದು ಸತಿ ಚಂದ ಹೊಂಟದ, ಒಂದೊಂದು ಸತಿ ಕ್ಲಿಯರಾಗಿ ಹೊಂಟಿಲ್ಲ. ಒಂದು ಸತಿ ಹಿಂಗೆ, ಒಂದು ಸತಿ ಹಂಗೆ ಕಾಣತ್ತದ ಅಂಥೇಳಿ ಏನೂ ಅನ್ಕೋಬೇಡಿ ಫ್ರೆಂಡ್ಸ್. ನಾವು ಲಡ್ಡು ಉಂಡೆ ಜಾಸ್ತಿ ದಮ್ ಕಟ್ಕೊಂಡೇವು ಅಂದ್ರೆ ನೋಡ್ಲಕ್ಕೂ ಚಂದ ಕಾಣಲ್ಲ, ತಿನ್ಲಕ್ಕೂ ದಮ್ ಅನಿಸ್ತಾವೆ ರೀ. ಮನ್ಯಾಗ ತಿಂಬಪ್ಲೆ ಆದ್ರೆ ಈ ಸೈಜಿಂದ ಲಡ್ಡು ಉಂಡೆ ಕಟ್ಕೋರಿ, ನೋಡ್ಲಕ್ಕ ತಿನ್ಲಕ್ಕ ಎಲ್ಲ ಮಸ್ತ್. ಈಗ ಮಕ್ಳಿಗಂತೂ ಈಗ ನಮ್ಮ ಆಯುಷಿಗೆ ಅದನ್ನು ಕೊಟ್ಟ ಅಂದ್ರೆ ಒಂದೊಂದು ಹಿಡ್ಕೊಂಡು ತಿನ್ಲಕ್ಕ ಚಂದ ಆಯ್ತವ. ಈಗ ನೋಡಿರಿ, ಅಷ್ಟೂ ಲಡ್ಡು ಉಂಡೆ ನಾನು ಕಟ್ಟಿದಾಯ್ತು ಫ್ರೆಂಡ್ಸ್. ಎಷ್ಟಾಗ್ಯಾವ ಅಂತೇಳಿ ನಾನು ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಅಷ್ಟೂ ಲಡ್ಡು ಮಾಡಿದೈತ್ರಿ. ನೋಡ್ರಿ, ಒಂದು ಕಪ್ನಾಗ ಇಷ್ಟು ಲಡ್ಡು ಆಗ್ಯಾವ ಫ್ರೆಂಡ್ಸ್. ನೀವು ಮಾಡ್ಕೋಬೋದು ಮನ್ಯಾಗ ತಿನ್ಲಕ್ಕ, ಭಾಳ ಇಷ್ಟ. ಕೆಲವೊಬ್ರಿಗೆ ಬಕ್ಕುಳ್ ಇಷ್ಟ ಆಗ್ತದ್ರಿ ಲಡ್ಡು. ಈ ಲಡ್ಡು ನೋಡ್ರಿ, ಮಿನಿ ಲಡ್ಡು ಅಂತಲೇ ಹೇಳ್ಬೋದು. ನೀವು ಕೂಡ ಮಾಡಿ ನೋಡ್ರಿ ಮನ್ಯಾಗ, ಭಾಳ ಅಂದ್ರೆ ಭಾಳ ಟೇಸ್ಟಿ ಬರ್ತಾವ. ಫುಲ್ ರಸಭರಿತ ಲಡ್ಡು ಅಂತ ಅನ್ಬೋದು ರೀ ಇವಕ್ಕೆ. ಬೇಕ್ರಿದಾಗ ಯಾವ ಥರ ಇರ್ತಾವೆ ಅದೇ ಥರ ಆಯ್ತದ ಫ್ರೆಂಡ್ಸ್. ನಾ ಇದ್ರಾಗ ಫುಡ್ ಕಲರ್ ಜಾಸ್ತಿ ಆ್ಯಡ್ ಮಾಡಿಲ್ಲ, ಹಾಗೆ ಆರೆಂಜ್ ಕಲರ್ ಮಾಡೀನಿ ರೀ ನಾನು. ಯೆಲ್ಲೋ ಕಲರ್ ಇತ್ತು ಅಂದ್ರೆ ಯೆಲ್ಲೋ ಕಲರ್ ಹಾಕಿ ಮಾಡಿರಿ, ಭಾಳ ಅಂದ್ರೆ ಕಲರ್ಫುಲ್ ಆಗಿ ಬರ್ತಾವ. ನನ್ನ ಹತ್ರ ಅದು ಇದ್ದಿಲ್ಲ ಅಂತೇಳಿ ಆರೆಂಜ್ ಕಲರ್ ಆ್ಯಡ್ ಮಾಡೀನಿ ಫ್ರೆಂಡ್ಸ್. ಹಾಗಾಗಿ ಹಿಂಗೆ ಕಾಣತ್ತಾವ ನಿಮ್ಗೆ. ಟೇಸ್ಟ್ ಮಾತ್ರ ಸೂಪರ್ ಬಂದವ್ರಿ. ನೀವು ಕೂಡ ಮಾಡಿ ನೋಡಿರಿ. ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ. Thanks for watching, friends.